ಅಹಂಕಾರಿ ವರ್ತನೆ ಇವ್ರದ್ದು ಸರಿಯಲ್ಲ, ಇದನ್ನು ಖಂಡಿಸ್ತೇವೆ. ಇನ್ನು ಮುಂದೆ ಎಲ್ಲಾದರೂ ಸನ್ಮಾನ್ಯ ಮಾಧುಸ್ವಾಮಿ ಅವರು ಇವರು ಅಲ್ಲ, ಇವರೇನು ಹುಚ್ಚುಚ್ಚಾಗಿ ಮಾತಾಡ್ತಾರಲ್ಲ ಏಕವಚನದಲ್ಲೆಲ್ಲ, ಇವರೇನು ಯಾವ್ದಾದ್ರು ಡ್ರಗ್ಸ್ ಗಿಗ್ಸ್ ತೊಗೊಂಡು ಮಾತಾಡ್ತಾರೆ ಇವರು.
ಅದು ಕೊಡ್ದು ಬಿಡೋದಂತೆ.
ಈ ಥರ ಜನಗಳ ಬಗ್ಗೆ ಮಾತಾಡೋದಕ್ಕೆ ನೈತಿಕತೆಯಲ್ಲಿ ಯೋಗ್ಯತೆ ಇಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ಸರಿಯಾಗಿ ನಡ್ಕೊಳ್ಳೋಂಥದ್ದು ಕಲಿಬೇಕು. ಏಕವಚನದಲ್ಲಿ ಏನು ದುರಾಂಕಾರವಾಗಿ ಮಾತಾಡಿ, ಇದೇನು ಪ್ರಜಾಪ್ರಭುತ್ವ, ಇದು ಪ್ರೆಸಿಡೆಂಟ್ ರೂಲ್ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಹುಷಾರಾಗಿ ಇವತ್ತು ಎಲ್ಲ ಆಗಲಿ, ಕ್ಷೇತ್ರದಲ್ಲ, ಅವರು ಎಲ್ಲಿ ಪ್ರತಿನಿಧಿಸ್ತಾರೆ ಎಲ್ಲ ಕಡೆನೂ ಕೂಡ ಗೌರವಯುತವಾಗಿ ನಡ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ಎಲ್ಲ ರೀತಿಯ ಉಗ್ರ ಹೋರಾಟ ಮಾಡಬೇಕಾಯ್ತದೆ. ಇವ್ರ ವಿರುದ್ಧ ಖಂಡನೀಯವಾಗಿ ನಾವೆಲ್ಲರೂ ಕೂಡ ಮುಂದೆ ಬೀದಿಗಿಳಿಬೇಕಾಗ್ತದೆ. ಎಚ್ಚರಿಕೆ, ಹುಷಾರಾಗಿರೋಕ್ಕೆ ಈ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೂ ಇಲ್ಲ, ತಹಸೀಲ್ದಾರ್ ಕೇಳಿದೆ, ಇವತ್ತಿಗೆ ಆ ಹಳ್ಳಿನಲ್ಲಿ ಪರ್ಮಿಷನ್ ತೊಗೊಂಡಿರೋದು. ಅಲ್ಲಿ ಮೈಕೆಲ್ಲ ಹಾಕ್ಕೊಂಡು ಇವ್ರು ಮಾಡಬೇಕಾದ್ರೆ ಇದು ಎಲೆಕ್ಷನ್ ನಡಿಬೇಕಾದ್ರೆ ಅಲ್ಲಿ ಪರ್ಮಿಷನ್ ತಗೋಬೇಕು. ಖಂಡಿತ ಮಾಡಿಲ್ಲ. ಅದನ್ನು ಕೂಡ ಇವತ್ತು ಚುನಾವಣಾಧಿಕಾರಿಗಳು ಅದನ್ನು ಏನು ನೀತಿ ಸಮಿತಿನ ಉಲ್ಲಂಘನೆ ಮಾಡಿದರೆ ಅದ್ರ ಬಗ್ಗೆನೂ ಕೂಡ ಕ್ರಮ ತಗೋಬೇಕು ಅಂತ ನಾನು ಈ ಸಭೆ ನಿಮ್ಮ ಮುಖಾಂತರ.
ಎಷ್ಟು ಗಂಟೆ ಆಗ್ತದೆ ಘಟನೆ?